ಯಾವ ಬೇ, ಮೂವತ್ತು ವರ್ಷ ಆತು ನನ್ ಒಂದು ಹೆಣ್ಣು ನೋಡಿಲ್ಲ, ನನ್ ಒಂದು ಮದ್ವಿ ಮಾಡಿಲ್ಲ ನೀ. ಹೆಂಗಾದ್ರ ನಂದ ಬಾಳೆ ಎಲ್ಲ ಕೆಟ್ಟ ಹೊಟ್ಟೈತಿ. ಈ ಮನ್ಯಾಗ ಈ ಹೊಲದಾಗ ಎಷ್ಟ್ ಆಸ್ತಿ ಬರ್ತೈತಲ್ಲ ಎಲ್ಲಾ ನನಗೂ ಕೊಡು. ನಂದ ನಂದ ನಾ ನೋಡ್ತೀನಿ ಮುಂದ, ನಾ ಹೊಕ್ಕಿನಿ ಯಾಕಾಡ್ರಿ.
ಮಂಡ್ ಬಾಯ ನನ್ನ ಮಚ್ಚಿ, ನಿನ್ ಹೆಣ್ ನೋಡ್ ನೋಡ್ ನೋಡಿ ಸಾಕಾತ್ ನನಗ. ನನ್ನ ಹಾಟ್ಯಾನ ಮಗನ, ಯಾರು ನಿನಗ ಹೆಣ್ಣು ಒಪ್ಪವಲ್ಲು. ಎರಡ್ ಎಕರೆ ಹೊಲ ಮಾರೀನಿ, ನಿನ್ ಜನ್ಮಕ್ ನಾಚಿಕ್ ಬರ್ಬೇಕು ನಿನಗ ಒಂದ್ ಸ್ವಲ್ಪರ. ನಿನ್ ಮಸಡಿ ನೋಡಿ ಯಾರು ಹೆಣ್ಣು ನಿಂತ್ರಾಕ ನನ್ನ ಹಾಟ್ಯಾನ ಮಗನ.
ಹೌದು, ನನ್ಗೆ ಹೆಣ್ಣು ಯಾರು ಕೊಡಲ್ಲ, ನಾ ಕರ್ರಗದೀನಿ. ಈ ಮನ್ಯಾಗ ನನ್ಗೆ ಎಷ್ಟ್ ಆಸ್ತಿ ಬರ್ತೈತಿ ಅಷ್ಟು ಅಷ್ಟು ಕೊಟ್ಬಿಡು, ನಾ ಮನಿ ಬಿಟ್ಟು ಹೋಗ್ಬಿಡ್ತೀನಿ.
ನಿಂತ್ ಹೊಯ್ಕೊಂಡ್ರು ಆಸ್ತಿ ಕೊಡಲ್ಲ, ಒಂದ್ ರೂಪಾಯಿ ಆಸ್ತಿ ಕೊಡಲ್ಲ. ಮದ್ವೆ ಆಗ್ಲಾರ್ದ ನಾವ್ ಯಾರಿಗಿ ನಾವ್ ಪಾಲ್ ಕೊಡಂಗಿಲ್ಲ. ನಿಂತ್ ಹೊಯ್ಕೊಂಡ್ ನೀನು ಏನ್ ಮಾಡ್ತೇ ಮಾಡು, ನಾವು ಹತ್ತು ಪೈಸೆ ಕೊಡಂಗಿಲ್ಲ.
ಹೌದೇ ಯವ್ವ, ನನ್ಗೆ ಈ ಜನ್ಮದಾಗ ಹೆಣ್ಣು ಸಿಗೋದಿಲ್ಲ. ಈ ಮನ್ಯಾಗ ಆಸ್ತಿ ಎಷ್ಟು ಬರ್ತೈತಿ ಅಷ್ಟು ಕೊಡು, ನಾ ತಿಂದು ಕುಡ್ದು ಎಂಜಾಯ್ ಮಾಡವ.
ಆಸ್ತಿ ಬೇಕಂದ್ರೆ ಯಾವ್ದಾರ ಒಂದ್ ಮದಿ ಮಾಡ್ಕೊಂಬಾ, ಅವಾಗ ನಿನಗ ಆಸ್ತಿ ಕೊಡ್ತೇನೆ. ಹೊಳ್ಳಿ ಒಬ್ಬನ ನೀ ಬಂದೆ ಅಂದ್ರೆ ಚಪ್ಪಲ್ ಹೊರಗ್ ಬಿಡ್ತೀನಿ.
ಲೇ ಹೆಣ್ಮೆ, ನಿಮ್ಮ ಅವ್ವ ಒಲಿತಾಳ ದಿನ ನನ್ ಕಾಲಿಗೆ ಬಂದ್ ಬಿಡ್ತೀನಿ, ನಿಮ್ಮ ಅವ್ವ ಒಲಿತಾಳ ದಿನ ನನ್ ಕಾಲಿಗೆ ಬಂದ್ ಬೀಳ್ತಿ. ನೀ ಗಂಡಸರ ಹೌದಲ್ಲಿ, ನಿಂದೊಂದ್ ಜನ್ಮ ಒಂದ್ ಯಾವ್ದಾರ ತಂದ್ ಮನ್ಯಾಗ ಇಡು ಮಗನ.
ಲೇ, ನಾ ಅದೀನಿ ಗಂಡ್ಸ, ಒಂದ್ ತಂದು ಕೊಡು ನನಗೊಂದು ಹೆಂಗಸ. ಆಕಿಗೆ ಮೊದ್ಲ ಇದ್ರ ನಡಿತೈತಿ ಒಂದು ಕೂಸ, ಯಾವ್ದ್ರ ಸೆಟ್ ಮಾಡ್ಲಿ ದೋಸ್ತ.
ಹೌದಾ?
ಯವ್ವ, ಜಲ್ದಿ ಜಲ್ದಿ ತೇಕು, ನೀರ್ ಹೋಕವು.
ಸಮಯ ಗಂಡ ಸತ್ರೇನ್ ಆಕಿ ಗಿಚ್ಚ ಕಾಣತ್ತಾಳಲ್ಲ ಆಕಿ.
ಪೊಲೀಸ್ ಹೋಗೋಣಂತ.
ಕೇಳೇನೇನು ಮತ್ತ?
ಏ ಬೋಸಡಿ ಮಕ್ಕಳ್ರಿ, ಸುಮ್ ಮುಗುಳಿ ಮುಚ್ಕೊಂಡ್ ಹೋಗ್ಬೇಕು. ಕಾಲನ್ ಚಪ್ಪಲ್ ಹೊರಂಗ್ ಹೊಡಿತ್ ನಿಮ್ ಮೌನ ಹೋರೋಳ.
ಏನ್ ಗಂಡ್ ಸತ್ ಮ್ಯಾಗ ಬಣ್ಣನ ಚೇಂಜ್ ಆಗೈತಲ್ಲ.
ನೀವು ರೇಟ ಹೇಳ್ಬಿಡ್ರಿ.
ಏ ಯವ್ವ, ಈ ಮಗ ನೋಡ್ರ ರೇಟ್ ಕೇಳಕತ್ತ ನಿಂದು. ಈ ಮಗ ನೋಡ್ರ ನಿನ್ ಬಣ್ಣ ಬ್ಯಾರೆ ಆಗೈತೈತೆ. ಏ ಹೊಕ್ಕಿರಿಲ್ಲ ನಿಮ್ಮ ಮೌನ ತಾಯಿ ನಡ ಸಿಗಿಸ್ಲಿ. ಏ ಹಡ್ಸಿ ಮಕ್ಕಳ್ರಿ, ಹೋರಿ ಕೆಲ್ಸ ಬಗ್ಗೆ ಐತಿಲು. ಬೂಡ್ ಬೂಡ್ಲೆ ಹೊಡಿತ್ ನಿಮ್ ಮೌನ. ಹೋರಿ, ನೋಡು ಮಾರಿ ನೋಡು, ನಾಯಿ ಕುಂಡೆ ಆಗೈತಿ.
ಶಂಕ್ರು, ಇಂತ ಚಪ್ಪಲ್ ಕಡೆಯವರು ಈ ಊರಾಗ ಅಷ್ಟೇ ಅಲ್ಲ, ಎಲ್ಲಾ ಊರಾಗೂ ಇರವ್ರೆ.
ಆ.
ಸುಮ್ ನಿನ್ ಕೆಲ್ಸ ನೀ ಮಾಡ.
ಆರು ನೋಡಿ ಊರ ಊರ ಸುಳ ಮಕ್ಳು ಬಾಳ. ಮಗಪ್ಪ ಹಣ್ಣಿಕಾಕ್ ನೋಡಾಕತ್ತಾನ. ಯವ್ವ, ಆಯ್ತು ನಿಂದು, ಜಲ್ದಿ ಜಲ್ದಿ ಹುಡುಗು. ನೋಡು ಮತ್ತೆ ನೋಡ್ತಾನೆ ಕಿಸ್ಬಾಯ್ ಸುಳೆ ಮಗ.
ಈ ಮಗ ನಮ್ಮ ಅವನ್ ಕಾರ್ ನೋಡುದು ಸೊಂಟ ನೋಡುದು ಮಾಡಾಕತ್ತಾನ. ಮಾಡ್ತೀನಿ ತಡಿ ಮಗಗ. ಏ ಬಾಯ್ಲೆ
ಯಾಕೋ
ಕುಂದ್ರಿ ಇಲ್ಲಿ. ಏ ಮದ್ವೆ ಆಗೈತಿಲ್ಲೇ?
ಆಗೈತೋ, ಮದ್ವೆ ಆಗೈತಿ, ಮಕ್ಕಳು ಆಗ್ಯಾವು. ಯಾಕ ಎಲ್ಲರೂ ಅದಾರ.
ಹೆಂಡ್ರು ಮಕ್ಳು ಎಲ್ಲರೂ ಅದಾರ, ಮತ್ತೊಬ್ರು ಮ್ಯಾಕ ಕಣ್ ಹಾಕ್ತೀರಿ, ನಾಚಿಕ್ ಬರಲ್ಲೇನು? ಆಪ್ ಸುಳ್ಳು ಮಕ್ಕಳ್ರಿ. ಗಂಡ ಸತ್ತವ್ರು ಊರ ಬಾಳೆ ಮಾಡ್ಬಾರ್ದು. ಹಕ್ಕಿರಿ ನಿಮ್ಮ ಅವನ್ ಎಲ್ಲವ್ರು ಬರ್ತ ಕಲ್ತೊಂದ್ ಹೋಗಿತ್ ನೀವು.
ಯಾಕೆ ನನಗ ಬಿದ್ದಿಲ್ಲ, ಈ ಮಗಗ ಏನ್ ಬೀಳ್ತಾಳ? ಲೇ, ಒಂದ್ ಗಂಡ ಬಿಟ್ಟಿದ್ದೈತಿ, ನಡಿತೈತೆ ನಿನಗ?
ಯಾವ್ದಾದ್ರು ನಡೀತೈತ್ಲೆ ನನಗ. ಯಾರಕಿ?
ಲೇ ಅಕಿಲಿ ಶೇಂಗಾ ಪುಟ್ಟ ನಿಮ್ಮವ್ರು ಬಾಬ್ಯಾನ್ ಏಂತಿ.
ಚಪ್ಪಲಿಲ್ಲ ಹೊಡಿತೀನಿ ಮಗನ. ಅಕ್ಕಿಂದಿನ ಡ್ರೈವರ್ ಸೈಕಲ್ ಅಕ್ಕಿ ಮಾಡ್ಕೊಲೆ, ಮೊದ್ಲೇ ಅಂಡಾಕರಿ ಬೆರಕದನ ಮಗ ಅವ.
ಹಂಗಾದ್ರ ಒಂದ್ ಗಂಡ ಸತ್ತಕ್ಕದ ಅಕ್ಕಿ ಮಾಡ್ಕೋತೇನ?
ಅಕ್ಕಿ ಯಾರ್ಲಿ?
ಅಕಿಲೇ ಆ ಲಿಂಗ್ಯನ್ ಹೇಂತಿ.
ಲಿಂಗನ್ ಎಂತೆ?
ಹ್ಮ್,
ಪಕ್ಯ ಪಕ್ಯ ಪಕ್ಯ, ನೀ ನನ್ನ ಭಾಗದ ದೇವ್ರಲಿ, ಅಕ್ಕಿನ ಇರ್ಲಿ ನನಗ.
ಹಂಗ ಹೌದಾ?
ಹಾ
ನಡಿ ಹೋಗುನು, ಸುದ್ದಿ ಮಾಡ್ತೀನಿ ನಡಿ ನಾನು. ದೋಸ್ತ, ಇನ್ನೊಂದು ವಿಷಯಲಿ ಆಕಿಗೊಬ್ಬ ಗಂಡು ಮಗ ಅದಾನ್ಲಿ.
ಪಕ್ಯ, ನಂದು ನಶೀಬ ತರಿತಲ್ಲಿ.
ಹಾ
ಅಲ್ಲಲ್ಲಿ ಇನ್ನ ತಾಳಿ ಕಟ್ಟಿಲ್ಲ, ದುಡ್ದು ಹಾಕಿಲ್ಲ, ಹಾಸಿಗೆ ಹಾಸಿಲ್ಲ, ಮೊಳಕಾಲ್ ಕೆತ್ತಿಲ್ಲ, ದವಾಖಾನಿಗೆ ಒಯ್ದಿಲ್ಲ, ಆಗ್ಲೇ ನನಗ ತಂದಿ ಪಟ್ಟ ಕೊಟ್ಟ ಬಿಟ್ಟೆ ಅಲ್ಲಿ. ಪಕ್ಯ, ಒಂದ ಮಾತ್ನಾಗ ಹೇಳ್ಬೇಕಂದ್ರ ನೀ ನಮ್ಮಪ್ಪ ಇದ್ದಂಗ್ಲಿ.
ನಡಿ ಹೋಗುನು. ಚಪ್ಪಲ್ ಯಾಕೆ ಒಂದ್ ಹಾಕೊಂಡ್ ಬಂದಿಲ್ಲಿ?
ನಮ್ಮವ್ವ ಒದ್ದ ಒದ್ರ ಬಂದ ನೀರ್ ಬಲೆ ಬಿದ್ದಿ ನೋಡ, ಅದಕ್ಕೆ ನಾಕೇತ್ ನಡಿ ಹೋಗೋಣ.
ನಡಿ ನಡಿ. ಗಮನ ಅದ ನೋಡಕಿನ್ ಮನಿ. ಈಗ ನಾ ಎಲ್ಲಾ ಆಕಿಗೆ ಹೇಳಿನಿ, ಮನಗಂಡ ಹೇಳಿನಿ, ನಿನ್ನ ಸ್ಟೈಲ್ದೊಳಗ ನೀ ಹೆಂಗ ಜಾಡಸ್ತಿ ಜಾಡಸ್, ಒಟ್ಟ ಕಡ್ಯಾಕ್ ಮಾಡ್ಕೊಂಬಾ ಏನ.
ಚಿಂತಿ ಚಿಂತಿ ಬಿಡು.
ಹಾ ಹೋಗ್ ಹೋಗ್, ನಾ ಎಲ್ಲಾ ಹೇಳಿನಿ ಹೋಗು.
ಏ ಯಾರುಲೇ? ಏ ಯಾರುಲೇ ನೀ ಹುಚ್ಚಳ ಮಗನೇ? ಏ ಯಾರು ಬ್ಯಾಡ ಸುಳ್ಳು ಮಗನೇ, ಇಲ್ಯಾಕ್ ಬಂದಿ? ಏ ನಿಮ್ಮ ಮೌನ.
ಅಬ್ಬಾ ಕಾಲಾಗ ಕಾಲುಂಗ್ರಿಲ್ಲ, ಕೊಳ್ಳಾಗ ತಾಳಿಲ್ಲ, ಹಣಿ ಮೇಲೆ ಟಿಕ್ಕಳಿಲ್ಲ. ನಮ್ಮ ದೋಸ್ತ ಹೇಳಿದ್ದ ನೂರಕ್ಕೂ ನೂರ್ ಕರೆ ಆತ. ದೋಸ್ತ, ನೀ ನನ್ನ ಪಾಲಿಗೆ ನಮ್ಮಪ್ಪ ಇದ್ದಂಗ್ಲೆ.
ಏ ಯಾರು ನೀ?
ನಿನ್ನ ಹೆಸರು ಏನ ಬುಲ್ಬುಲ್ಲ?
ನನ್ ಹೆಸರ್ ನಿರ್ಮಲಾ. ನೀ ಯಾಕ್ ಹಿಂಗ್ ಬೆದಿಗ್ ಬಂದ್ ಹೊಂತಿನಂಗ್ ಮಾಡಾತ್ಯ ಹುಚ್ಚ ಮಲ್ಲ?
ಇಚ್ಚಿಕ ಕೊಡ್ರಿ ಬೆಲ್ಲ, ಇಚ್ಚಿಕ ಕಡೀರಿ ಗಲ್ಲ. ಬಾಳ ದಿನ ಆತ್ರಿ ಕುಡ್ದಿಲ್ಲ ಹಾಲ. ನಿಮ್ಮ ಅವ್ವಗ ಮಾಡ್ಕೊಳಕ್ ಬಂದಿನ್ಲಿ ಕಡಿ ಕಲ್ಲ.
ನಮ್ಮ ಅವ್ಗ ಏನ್ ಮಾಡ್ಕೋತೀವೋ ನಿಮ್ಮ ಅವನ್ ಕರಿತು. ಏ ನಿಮ್ಮ ಅವನ, ನಿಮ್ಮ ಅವನ್ ಗಂಡ ಅದಾನ ಸತಾನ.
ಸತ್ತಾನ.
ನಿಮ್ಮ ಅವನ್ ಕೊಳ್ಳ ತಾಳಿಲ್ಲ, ನಿಮ್ಮ ಅವನ್ ಕಾಲ ಉಂಗ್ರಿಲ್ಲ, ನಿಮ್ಮ ಅವನ್ ಹಣಿ ಮ್ಯಾಗ ಕೂಕ್ ಮೇಲ, ನಿಮ್ಮ ಅವನ ಮಾಡ್ಕೊಳ್ಳೇನು ಹುಚ್ಚಳ ಮಗನೇ.
ಮಗನ, ನಮ್ಮ ಅವ್ವನ ತಂಟೆಗ್ ಬಂದ್ರ ನಮ್ಮ ಅವ್ವ ನಿನಗ ಚಪ್ಪಲ್ ಹರಿಯಂಗ್ ಹೊಡಿತಾಳ.
ನಮ್ಮ ಅಣ್ಣ ಏನ್ ಮಂಗಳಾರತಿ ಮಾಡ್ದೇನು? ನಾವು ಚಪ್ಪಲ್ ಚಪ್ಪಲಿ ಹೊಡಿತೀವಿ.
ರೀ, ನಿಮಗ್ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತೆ ಇಲ್ಲ? ಗಂಡ್ ಸತ್ತವ್ರ ಮನಿಗ್ ಬಂದು ಹಿಂಗ್ ದಾಂದ್ಲೆ ಮಾಡ್ತೀರಿ, ನಿಮ್ಗೇನ್ ಅನ್ಸುದಿಲ್ಲ? ನಾವೇನ್ ಊರಾಗ ಬಾಳೆ ಮಾಡೋಣ ಏನ್ ಬೇರೆ ಊರಿಗ್ ಹೋಗೋಣ?
ಬಾ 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 ಬಾ, ಏನ್ರಿ ನಾ ಏನ ನಿಮಗ ಲವ್ ಮಾಡಿ ಮೋಸ ಮಾಡಕ್ ಬಂದೀನಿ? ಏನ್ ಏನ ನಿಮಗ ಬಿಟ್ಟು ಹೋಗಾಕ್ ಬಂದೀನಿ? ನಿಮಗ ಬಾಳ್ ಕೊಡಾಕ್ ಬಂದೀನಿ ನಾನ. ನಂದ ಹನ್ನೆರಡು ಎಕರೆ ಹೊಲ ಐತಿ, ಎರಡು ಬಿಲ್ಡಿಂಗ್ ಅದಾವು. ಅದಕ್ಕ ಮಾಲಕ್ತಿ ನೀನ ಆಗಾಕತ್ತಿ. ಒಬ್ಬ ಅವ ಹೆಣ್ಣು ಸಿಗ್ಲಾರ್ದ ಹುಡುಗುಗ ಒಬ್ಬಾಕಿ ಗಂಡ ಸತ್ತು ಹುಡುಗಿ ಬಾಳೆ ಕೊಟ್ಟಿದ್ದ ಪುಣ್ಯ ಬರ್ತೈತಿ ನಿನಗ.
ಏ ಮಗನ, ನನಗೂ ಊರ ಯಾರು ಹೆಣ್ ಕೊಡಲ್ಲ ಈಗ. ಅದೇ ನಿಮ್ಮ ಅವ್ಗ ನಾ ಮದ್ವಿ ಮಾಡ್ಕೋತಿ, ಆಕಿ ಬಾಳ ಪುಣ್ಯ ಬರ್ತೈತಿ.
ಲೇ ಮಗನ, ನೀ ಇನ್ನೂ ಸಣ್ಣ ಓದಿ. ನಾನ್ ನಿಮ್ಮ ಅವ್ವಗ ಮಾಡ್ಕೊಂಡ್ರ ನಮ್ಮ ಅವ್ವ ನಿನಗ ಅಜ್ಜ ಕಾಳಪ್ಪ.
ಲೇ ಮಗನ, ನಾ ನಿಮ್ಮ ಅವ್ಗ ಮಾಡ್ಕೊಂಡ್ರ ನಮ್ಮ ಅವ್ವ ನಿನಗ ಅಜ್ಜ ಕೈಲು. ಬಾಳ ಶಾಣ ಐತೆ ನನ್ ಬೇಟ.
ಯಾಕ ಈ ಗಿಡ್ ನನ್ ಮಗ ಬಾಳ ಅಡ್ಡ ಬರಂಗ್ ಕಾಣಕತ್ತಾನ ರೀ? ನಿಮ್ಮ ಕಾಲ್ ಮುಗಿತೀನ್ರಿ, ನಾವು ನೀವು ಒಂದಾಗಾಕ ನಿಮ್ಮ ಗಂಡ ಸತ್ತಿರ್ಬೇಕ. ಹ್ಮ್ ಒಂದ್ ಸ್ವಲ್ಪ ವಿಚಾರ ಮಾಡ್ರಲ್ಲ. ದೇವ್ರಿ, ಈ ಕಾಲ್ ಎಷ್ಟು ಮೆತ್ತಗದಾವು, ದಿನಾ ರಾತ್ರಿ ಇದ ಕಾಲ್ ಸಿಗುವಂಗ ಮಾಡು ತಂದೆ.
ರೀ, ನನ್ ಕಾಲ್ ನನ್ ಗಂಡ ಬಿಟ್ಟು ಬೇರೆ ಯಾರು ಮುಟ್ಟಿಲ್ಲ, ದೂರ್ ಸರಿ ರೀ.
ಲೇ ಮಗನೇ, ನನ್ನ ಎದುರಿಗೆ ನಮ್ಮ ಅವನ್ ಕಾಲ್ ಮಾಡ್ತೀಯ, ಎಷ್ಟು ಸೊಕ್ಕುಲೇ ನಿಂದು? ಏ ಯವ್ವ, ಈ ಊರಾಗ ಗಂಡ ಸತ್ತಿರ್ತಾರಲ್ಲ, ಕಣ್ ಹಾಕೋದು ಬಾಳ್ ಮಂದಿ ಅದಾರ. ಸುಮ್ನ ಈ ಊರ್ ಬಿಟ್ಟು ಹೋಗಮ್ ನಡಿ. ಅವ್ನ್ ಹೆಂಗ್ ನೋಡ್ತಾರ ನೋಡ್ ಕಿಸ್ವಾಯ ಸುಳ ಮಕ್ಳು.
ಅಲ್ಲ, ಈ ಮಗ ಹೋದ ಆ ಕಡೆ ಗಪ್ಪ ಅದ, ಗಪ್ಪ ಅಂದ್ನೋನ ಅವ್ರ ಗಪ್ ಮಾಡಿದ್ರು ಮರೆ ಅವನು.
ಶಂಕ್ರ್ಯಾ, ಗಂಡ್ ಸತ್ತವ್ರ ಕಷ್ಟ ನನಗ್ ಗೊತ್ತಿದ್ರ ಹೆಣ್ ಸಿಗ್ಲಾರ್ದವ್ರ ಕಷ್ಟ ಅವ್ರಿಗ್ ಗೊತ್ತೈತಿ.
ಹಾ, ನಿಂದು ಮನಸ್ಸು ಅವನ್ ಕಡೆ ತಗಾಕತೈತೇನು? ಮೊದಲ್ ನಾನ್ ಮದ್ವಿ ಮಾಡ್ಕೊಟ್ನಿ, ಆ ಕಡೆ ಹೋಗು.
ಶಂಕ್ರ್ಯ, ನೀ ಮದ್ವಿದ್ ಯಾಕೆ ಚಿಂತೆ ಮಾಡ್ತೀಲಿ? ನಿನ್ನ ಮದ್ವಿ ನಾ ಮಾಡ್ತೀನಿ. ಎರಡ್ ಎಕರೆ ಹೊಲ ಹೋಗ್ಲಿ ಮಗನ, ನಿನಗೀಗ ನಮ್ಮ ಮುದ್ದೆ ಬಾಳ್ದಂದು ಹೆಣ್ಣು ತೆಗೆದು ಮಾಡ್ತೀನಿ.
ಏ ಬೋಸ್ಲಿ ಮಗನ, ಮೊದಲ ನೀ ಮಾಡ್ಕೊಲಿ ಮದ್ವಿ, ನನಗ್ ಹೇಳಕತ್ತೈತ. ಆಮೇಲೆ ಮಾರಿ ನೋಡ್ಲೆ, ಪ್ಲಾಸ್ಟಿಕ್ ಬುಟ್ಟಿ ಆಗೈತಿ.
ರೀ, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲ್ ಮುಗಿತೀನಿ, ನನ್ನ ಮದ್ವಿ ಮಾಡ್ಕೊಂಡು ನನಗ ಬಾಳೆ ಖತ್ರಿ, ನಿಮ್ಮ ಹೆಸರು ಹೇಳಿ ಮಾಡ್ಕೊಂಡ್ ತಿಂತೀನಿ.
ರೀ, ನೀವೇನು ತಿಳ್ಕೊಬ್ಯಾಡ್ರಿ. ನಾ ನಿಮ್ಮನ್ ಮದ್ವೆ ಆದ್ರ ಊರನ್ ಮಂದಿ ತಪ್ಪ್ ತಿಳ್ಕೊತಾರ. ತಪ್ಪ್ ತಿಳ್ಕೊಂಡು ಗಂಡ್ ಸತ್ತಾಕಿನ್ ತಂದಾನ ಗಂಡ್ ಸತ್ತಾಕಿನ್ ತಂದಾನ ಅಂತಾರ. ಅದು ಸರಿ ಅಲ್ರಿ.
ನೀವು ಊರ್ ಮಂದಿ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ? ಊರ್ ಮಂದಿ ನೂರ್ ಹೇಳಿ ನನ್ನ ತ್ರಾಸ ಕೇಳವ್ರ ಯಾರ? ಇವ್ನ ಅವ್ನು ಬಾಳ್ ಕೊಡ್ತೀನಿ ಅಂತ ಹೇಳಿ ಗಂಡುಳವ್ರಿಗೆ ಲಾಜಿಗ್ ಹೋಯ್ತಾರ, ಗಂಡ ಸತ್ತವ್ರಿಗೆ ನಡ್ದಾರ ಕೈ ಕೊಡ್ತಾರ. ನಾ ನಿಮಗ ಬಾಳೆ ಕೊಡ್ತೀನ್ರಿ. ನಾ ಹೆಣ್ಣು ಸಿಗ್ಲಾರ್ದವ, ನಿನಗ ಗಂಡ ಸತ್ತ ಹಾಕಿ ನಮ್ನ ಯಾರ್ ಕೇಳ್ತಾರ? ಕರೆದ್ ಕಟ್ಟವ್ರಿಲ್ಲ, ತುರ್ಸಿ ಮೇವು ಹಾಕವ್ರಿಲ್ಲ, ರೆಡಿ ಆಗ್ರಿ.
ನನ್ನ ಗಂಡ ಸತ್ತಾನಲ್ಲ.
ಎರಡನೇ ಮದುವೆ ಆಗ್ತೀನಲ್ಲ.
ಊರ ಮಂದಿ ನನಗ ಉಗುಳತಾರಲ್ಲ,
ಉಗಳವ್ರ್ಯಾರು ನಿನಗ ತಂದು ಹಾಕಲ್ಲ, ಗಂಡ ಸತ್ತಾನಂದ್ರ ಜನ ಲಾಡ್ಜಿಗೆ ಕರೆಯತಾರ ನಿನ್ನ. ನನಗೂ ಯಾವುದು ಸಿಕ್ಕಿಲ್ಲ ಹೆಣ್ಣ, ಸಿಂಗಲ್ ಆಗಿ ಸಾಯಿಸ್ಬ್ಯಾಡ ನನ್ನ.
ನನ್ನ ಗಂಡ ಸತ್ತಾನಲ್ಲ.
ಎರಡನೇ ಮದುವೆ ಆಗ್ತೀನಲ್ಲ.
ನೋಡ ಇವ್ ನೋಡ್ರಿ, ಎಸ್ ಪಿ ಬಾಲ ಸುಬ್ರಹ್ಮಣ್ಯ ಏನ್ ಆಡಕ ಈಕಿ ನೋಡು ನೋಡು ಶ್ರೇಷ್ ಗೋಶಾಲೆಗೆ ಬಿಟ್ರೆ ಇವ್ ಬಾಳ ಏನ್ರ ಲಪಡ ಮಾಡಿ. ಏ ನಡೀಲೆ, ಏ ನಡಿ ಒಳಗ್ ನಡಿ ಶಾಣೆದಿ. ನಿನ್ ಮನಸ್ನ ಏನ್ರ ಐತೇನ್ ಹೇಳು, ಕರಿ ಮಕ್ಕ ಮಾಡ್ಕೂತಿಯಲ್ಲ.
ರೀ ನೀವ್ ಹೋಗ್ಬೇಡ್ರಿ. ಶಂಕ್ರು, ಗಂಡ್ ಸತ್ತವ್ರು ಎಷ್ಟೇ ಒಳ್ಳೆ ರೀತಿಯೊಳಗಿದ್ದು ಎಷ್ಟೇ ನಿಯತ್ತಾಗಿದ್ರುನು ಈ ಸಮಾಜ ಅವ್ರನ್ನ ಸುಳಿ ತರಾನೇ ನೋಡುತ್ತ.
ಹ್ಮ್
ಅದೇ ಒಬ್ರು ಮನಿ ಸೊಸೆಯಾಗ ಹೋದ್ರ ಆ ಕಳಂಕ್ ಇರುದಿಲ್ಲಪ್ಪ.
ಅಬ್ಬ ಯಾಕ ಮಗ ಶಂಕರ ಕೂಗ್ ಹೊಡ್ಯಾಕತ್ತಾನಂದ್ರ ಬಿತ್ತಪ್ಪ ಕೊಂಡಿ.
ಅವ್ವ, ನನಗ್ ಬಾಳ್ ಖುಷಿ ಆಗೈತ್ ನೋಡು, ನಿನ್ ಬಾಯಿಲೆ ಬರ್ಬೇಕಂತ ಕೇಳಕ್ ನಿಂತಿದ್ದೆ ನೋಡ್. ಏ ಅಣ್ಣ, ನಮ್ಮ ಅಪ್ಪ ಕರ್ಕೊಂಬಾರಪ್ಪ.
ಹಣಿಮ್ಯಾ ಕೂಗ್ ಹೊಡ್ಯಾಕತ್ತಾನ್ಲಿ ಶಂಕರ ಅಂದ್ರ ಒಪ್ಪ ಹೇಳಕ್ಕೆ ನಡಿ ಹೋಗುನು.
ಅದು ಎಲ್ಲ ನಿಂದ ಪುಣ್ಯಲಿ, ಎಲ್ಲ ನಿಂದ ಪುಣ್ಯಲಿ ನನಗ.
ಏ ಬಾಬಾ,
ಹಾ ಹಡಿ ಮಗ ಚೈನಿ.
ಶಂಕ್ರ, ಇವ ಯಾಕ್ ಬಂದಾನ? ಅವನ್ ಕಾಲಕ್ ಬೀಳಾತಿ.
ಯವ್ವ, ಈ ಅಣ್ಣ ನಮ್ಮ ಪಾಲಿ ದೇವ್ರ ಇದ್ದಾಗ ಒಂದ್ ದಿನ ಏನಾತಂದ್ರ
ಯಾಕ್ಲೇ ತಮ್ಮ, ಯಾಕ್ಲೇ ಯಾಕಲಾತಿಲ್ಲ, ಏನಾತ?
ಏನ್ ಮಾಡ್ಬೇಕು ಅಣ್ಣ, ನಮ್ಮ ಅಪ್ಪ ಸತ್ತ ಮ್ಯಾಗ ನಮ್ಮ ಅವ್ವ ಕೆಟ್ಟ ದೃಷ್ಟಿಯಲ್ಲೇ ನೋಡಾಕತ್ತಾರ. ಏನ್ ಮಾಡ್ಬೇಕು, ಮುಂದಿನ ಊರಿಗೆ ಹೋಗ್ಬೇಕಂತ, ಮುಂದಿನ ಊರೇ ಗೊತ್ತಾಗಲ್ಲ ಐತಿ.
ಚಿಂತಿ ಮಾಡ್ಬೇಡ್ಲಿ ತಮ್ಮ, ನಿಮ್ಮ ಅಣ್ಣನ ಸ್ಥಾನದಾಗ ನಾನಿತ್ತು. ನಾ ಈಗ ನಾ ಒಂದ್ ಐಡಿಯಾ ಹೇಳ್ತೀನಿ, ನೀ ಹಂಗ ಮಾಡು, ಎಲ್ಲಾ ಸುದ್ದಿ ಮಾಡ್ತೀನಿ ನಾನು. ಏನು
ಆಯ್ತ
ಏನು ಆಯ್ತಾ?
ಅಣ್ಣ.
ಅಲಾ ಮಗನ ದೋಸ್ತ, ನಮ್ಮಪ್ಪ ಅಮ್ಮ ಮಾಡ್ಲಾರ್ದ ಕೆಲ್ಸ ನೀ ಮಾಡಿ ಅಲ್ಲಿ ದೋಸ್ತ, ನೀ ನನ್ನ ಜೀವನೇ.
ಮಗನ, ನೀ ಮದ್ವೆ ಆಗ್ಬೇಕಂದ್ರ ನಂದೊಂದು ಕಂಡೀಷನ್ ಐತಿ.
ಏನಪ್ಪಾ ನಿಂದ ಮತ್ತ ಅಂತ ಕಂಡೀಷನ್?
ಅವ ನಮ್ಮ ಅವ್ವ ಮದ್ವೆ ಆದ್ರ ನಾ ಅವ್ರ ಅವ್ವ ಮದ್ವೆ ಆಗ್ಬೇಕು ಇಟೇ.
ಸುಮ್ಮನಿರ್ಲಿ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ.
ನೀ ಸುಮ್ಮ ಹ್ಞೂ ಅನ್ನು, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ.
ಆತ
ಏ ಅಣ್ಣ, ನಾಕ್ ಹಾರ ತಂಬ, ಅವ್ರಿಬ್ರಿಗೆ ಒಂದೊಂದು, ನನಗೊಂದು, ಅವ್ರ ಅವ್ಗೊಂದು.
ಹಾ, ಯಾಕಲೇ ನಾಕ? ಹಾ
ಪಕ್ಯ ಇವ ಯಾಕ ಅಡ್ಡ ಹತ್ತಂಗ ಕಾಣ್ತಾನ್ಲೆ,
ಏ ಏ ಬಾಯ್ಲಿ ಲೇ ಅಣ್ಮೆ, ಯಾಕೆ ಚಿಂತೆ ಮಾಡ್ತೀನಿ? ನಾ ಅದೇನಿಲ್ಲ, ಅಲ್ಲೇ ಹಾರ ತಗೊಂಡು ಗುಡೆ ಹಾಕೊಂಡು ಹೋಗ್ಬಿಡು ನಡಿ.
ನಡ್ದ ಬಿಡು.
ಯವ್ವ ಬೇ ಯವ್ವ, ನಿಮ್ಮ ಅವನ ನೀ ಇವತ್ತ ನಿಮ್ಮ ತಾಯಿಗೆ ಹುಟ್ಟಿದ್ರು ಹೊರಗ್ ಬಾ, ಹೊರಗ್ ಬಾ. ನಿನ್ನ ಸೊಸಿಗೆ ಕರ್ಕೊಂಡ್ ಬಂದೀನಿ, ಹೂವಿನ ಪಲಂಗ್ ರೆಡಿ ಮಾಡ.
ಯವ್ವ ಹಣ್ಮೆ,
ಅಬ್ಬಬ್ಬಬ್ಬ, ಮನ್ಗಂಡೈತಪ್ಪ ಮಾಸ್ಟರ್ ಪೀಸ್. ನನ್ ಬರ್ಯಾಕತ್ತಿದು ಹೊಂಟೇನ್ ಮಗನ ಹೂವಿನ ಹಾಸಿಗೆಗ. ಮೊದಲು ನಂದು, ಆಮೇಲೆ ನಿಮ್ದು.
ಏ ಹಣ್ಮ್ಯಾ, ಈಕಿ ಯಾರು, ಇವ ಯಾರು? ಸುಟ್ಟು ಬದ್ನಿಕಾಯಿ ಆಗೈತಲ್ಲ.
ಏ ನಿಮ್ಮ ಅವನ ನೀ ಮೂವತ್ತು ವರ್ಷ ಮಾಡ್ಲಾರ್ದಂತ ಕೆಲ್ಸ ನಾ ಇವತ್ತು ಒಂದ ದಿನದಾಗ ಮಾಡೀನಿ. ಇಕ್ಕಿ ನಿನ್ನ ಸೊಸಿ, ಇವ ನನ್ನ ಮಗ ಅಂದ್ರ ಇವ ನಿನ್ನ ಮೊಮ್ಮಗ.
ಏ ಬೋಸುಡಿ ಮಗನ, ಆಕಿನ ಮೊಮ್ಮಗ ಆಗಲ್ಲ, ಆಕಿನ ಗಂಡ ಆಕಿನಿ. ಕಾತೈತಿಲ್ ನಿನ್ ಕೈಯಾಗ ಹಾರ ಹಿಡಿದೀನಿ.
ಏ ಪಡ್ಸೆಂಟ, ದೇವ್ರಂತ ನನ್ನ ಗಂಡ ಪರ್ಲೋಕ್ ಹೋಗ್ಯಾನ, ನೀ ಯಾವಲ್ಲ ಪಡ್ಸೆಂಟ?
ಅಲ್ಲ ಇವನು ಈ ಮುದುಕಿ ಎಲ್ಲ ಹಣಮೆಂದ ಬುರಬಟ್ಟಿ ಮರಂಗ್ ಕಾಣ್ತಾಳಪ್ಪ. ತಡೀಲಿ, ಒಳಗ್ ನಡೀಲಿ. ಬೇ ಚಿಗವ್ವ, ಆಕಿನೂ ಪರಿದೇಶದ ಹಿಂದಿಲ್ಲ ಮುಂದಿಲ್ಲ. ನಾನ್ ನೂರ ಎಂಟು ಸುಳ್ಳು ಹೇಳಿ ಮದ್ವಿ ಮಾಡ್ಕೊಂಡ್ ಬಂದೀನಿ. ಸುಮ್ಮಿರು ಸ್ವಲ್ಪ.
ಗಿಡ್ಡ ನನ್ನ ಹಾಟ್ಯನ ಮಗ ನಾನು ಮಾಡ್ಕೊಂತೀನಿ ಅಂತನಲ್ಲ.
ಇರ್ಲಿ ಹೇಳ, ಅವೇನ್ ಈಟ ಅದ, ನಾ ಮಾಡ್ಕೋ.
ಏ ಹಣ್ಮೆ, ರಂಡಿ ಮಗನ ಹಣ್ಮೆ, ಬೇಕಾರ ನನ್ನ ಸಸಿ ಒಳಗ್ ಕರ್ಕೊಂಬ. ಈ ಬೀಜ ಯಾರಿಗ್ ಹುಟ್ಟೈತಿ? ಇದನ್ನ ಒದ್ದು ಹೊರಗ್ ಹಾಕ್.
ರೀ, ನನ್ ಮಗನ್ ಹೊರಗ್ ಹಾಕಿದ್ರ ನಾ ಅಂತೂ ಇರುದಿಲ್ಲ ಈ ಮನ್ಯಾಗ.
ಲೇ ನೀ ಸುಮ್ ಕುಂದ್ರಲಿ, ಇಂಥದ್ರೊಳಗೆ ಕಾಡಿಸ್ಬೇಡ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ಲೇ ಶಂಕ್ರ್ಯ, ಹೋಗಿ ಆಯಿ ಕಾಲ್ ಮುಗಿ.
ಏ ಯಾಕಲೆ ಅಡ್ಸಿ ಮಗನ, ನಿಮ್ಮವನ್ ಕಾಲ್ನ ಯಾಕೆ ಮುಗಿಲಿ? ನಮ್ಮ ಅವನ್ ಕಾಲ್ ನೀ ಮುಗಿ, ನಿಮ್ಮ ಅವ್ವ ಕಾಲ್ ನಾ ಮುಗಿತಾತ್ ಮೊದಲು.
ಶಂಕ್ರ್ಯಾ, ದೊಡ್ಡೋರಿಗೆ ಹಂಗೆಲ್ಲ ಮಾತಾಡ್ಬಾರ್ದು, ಹೋಗ್ ಆಯಿ ಕಾಲ್ ಬೀಳ.
ಅಲ್ಲ, ನಿಮ್ಮ ಅವನ್ ಕೆಟ್ಟ ಜಾತಿನ ಹಾಡ, ಇನ್ನ ಗಂಡನ ಮನೆ ಕಾಲಿಟ್ಟಿಲ್ಲ, ಈ ಸದ್ಯ ಗಂಡನ ಕಡೆ ಅದೇನಿ? ಏ ನಿಮ್ಮ ಅವನ ಹಳಮೆ, ನಿಮ್ಮ ಅವನ್ ಕೊರ್ಲ ನಾ ತಾಳಿ ಕಟ್ತೀನಿ, ಇಲ್ಲಿಕ ನಮ್ಮ ಅವನ್ ತಾಳಿ ಇಸ್ಕೊಂಡ್ ಬಿಡ್ತ ನೋಡ.
ಲೇ ಮಗನ, ನಮ್ಮ ಅವ್ವ ಅಂದ್ರ ಗುಡಿ ಒಳಗಿನ ದೇವ್ರ ಇದ್ದಂಗ, ನಮ್ಮ ಅವ್ವಗ್ ಮಾಡ್ಕೋತಿ ಆ ಮಗನ ನೀ.
ಏ ನಿಮ್ಮ ಅವನ ಹಳಮೆ, ನಮ್ಮ ಅವನೇನು ಅಡವನ್ ದವ್ ಮಾಡಿ, ನಮ್ಮವನು ನನ್ಗ್ ದೇವ್ರ ಅಂದ್ರ ದೇವ್ರೇ, ದೇವ್ರ ಇದ್ದಂಗೆ. ನಿಮ್ಮ ಅವನು ಮದ್ವೆ ಆಗ್ಬೇಕಂದ್ರ ಆಗ್ಬೇಕ್, ನಾ ತಾಳಿ ಕಟ್ಟಬೇಕು ಆತ.
ಏ ಅಲಾ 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 ಅಲಾ, ಏ ನನ್ನ ಹಾಟ್ಯನ ಮಗನ ಹಣ್ಮೆ, ನಾ ಹರಿದ ಕಾಲಕ್ಕ ಯಾರು ನನ್ ಕಣ್ಣೆತ್ತಿ ನೋಡಿಲ್ಲ. ಇವನ್ ಕೈಯಾಗಿದ್ದ ನನಗ್ ಇಂಥ ಮಾತ್ ಅನ್ಸಾಕತ್ಯ ನನಗ.
ಶಂಕ್ರ್ಯ, ಬೇಕಾದ್ರ ನಮ್ಮ ತಂಗಿಗ್ ಮಾಡ್ಕೋ, ನಿನ್ನ ಕಾಲ್ ಮುಗಿತೀನಿ, ನಿನ್ನ ಕೈ ಮುಗಿತೀನಿ, ನಮ್ಮ ಅವ್ವಗ್ ಬಿಟ್ಟು ಬಿಡ್ಲಿ, ಮುದುಕಿದಾಳ.
ಲೇ ಆ ಪಡ್ಸಿ ಮಗನ, ನೀ ನಮ್ಮ ಅವ್ವ ಮಾಡ್ಕೊಂಡೆ, ನಮ್ ತಂಗಿ ಮಾಡ್ಕೊಂಡಿ?
ನಾ ನಿಮ್ಮ ಅವ್ವಗ್ ಮಾಡ್ಕೊಂತೀನಿ.
ಅದಕ್ಕೆ ನಾನು ನಿಮ್ಮ ಅವ್ವ ಮಾಡ್ಕೋತ್ನಲ್ಲ.
ನಿನ್ ತಿಂಡ್ರೆ ಎಷ್ಟೈತ್ ನೋಡೇ ಬಿಡ್ತೀನಲ್ಲ ನಾನು ನಿನ್ನ. ಯವ್ವ ಸಸಿ, ನನ್ನ ಮಗಳ, ನೀ ಒಳಗ್ ಕರ್ಕೊಂಡ್ ಹೋಗಿ ಏನಿದ್ ನೀ ಶುರು ಮಾಡ್ಬಾ.
ಏ ಮುದುಕಿ, ಈ ಹಾರ ನಿನ್ ಕೊಳ್ಳ ಬೀಳ್ಬೇಕು. ಇವ್ರು ಹೊಯ್ಕೋತೋಲಿ, ನಾವ್ ಇಬ್ರು ಆ ರೂಮ್ ನ ಹೋಗ್ ಮತ್ತ.
ಅಲ್ಲ ಲೇ ಮಗನ, ನನ್ನ ಇದ್ರಿಗೆ ನಮ್ಮ ಅವ್ಗ ರೂಮ್ ದಾಕ್ರಿತಿ ಆ ಮಗನ, ನಿಮ್ಮ ಅವನ ಕೊಡ.
ಏ ಬೋಸುಡಿಕೆ, ನಮ್ಮ ಅವನ ಈ ರೂಮ್ ಕರ್ಕೊಂಡಕ್ಕೆ ನಿಮ್ಮ ಅವನ ನಡ.
ಶಂಕ್ರು, ಶಂಕ್ರು, ಅವ್ರು ನಿಮ್ ಅಜ್ಜಿ ಇದ್ದಂಗ, ಅವ್ರು ದೇವ್ರಿದ್ದಂಗ. ಆಯ್ತು, ಹಂಗೆಲ್ಲ ಮಾತಾಡ್ಬಾರ್ದಪ್ಪ.
ಏ ಯವ್ವ, ಈ ಮಗ ಆ ಕೊಟ್ಟ ಮಾತ ತಪ್ಪೇನ? ಆ ಸೀದಾ ತಾಳಿ ಹುಚ್ಚು ನಮ್ಮ ಮನೆ ಹೋಮ್ ನಡಿ. ಒಕ್ಕಟ್ಟ ಅವ್ನ ಮಾರಿಗದು.
ಏನಲ್ಲ ಹಾಟೆ, ನನ್ನ ಸೊಸಿ ತಾಳಿ ಬಗ್ಗೆ ಮಾತಾಡಿದ್ರೆ ನೀನ್ ಚಪ್ ಚಪ್ಪಲ್ಲೇ ಬಡಿತೀನಿ ನೀನ್. ಆಕಿ ನಮ್ಮ ಮಣಿ ಮಹಾಲಕ್ಷ್ಮಿ ಇದ್ದಂಗ.
ಶಂಕ್ರ, ಗೆದ್ದಿ ಮಗನ ಪಾಸ್ ಆದಿನಿ.
ಹಾ ಹಾರತೋಣ.
ಇಲ್ಲಿ ಅಣಿಮ್ಯಾಗ ಏನ್ ನೋಡಾಕತ್ತಿ? ನಿನ್ನ ನಿಮ್ಮ ಮಣಿತನ ಗುಣ ನೋಡಾಕ ಚೆಕ್ ಮಾಡ್ಯಾನ ಮಗ ಅವ. ಅವ್ರು ಅವ್ರ ತಾಯಿ ಚಂದ ಇರ್ಬೇಕಂತೇಳಿ ಆಸೆ ಇರಲ್ಲ ನವಂಗ.
ಅಲ ಮಗನ, ಇರುದ ಈಟದಿ ಇಷ್ಟೆಲ್ಲ ನಾಟಕ ಮಾಡಿ ನೀನ್.
ಏ ಮಗನ, ನಾಟಕ ಮಾಡಿದ್ ನಾನು, ಮಾಡ್ಸಿದ್ ನಮ್ಮ ಅಣ್ಣ.
ನಿಂದ ಆ ಮಗನ ಇದು ಎಲ್ಲ ಮಸಲತ್.
ಲೇ ದೋಸ್ತ, ಈ ಸಮಾಜದಾಗ ಹೆಣ್ಣು ಸಿಗ್ಲಾರ್ದ ಹುಡುಗರಿಗೆ ಗಂಡ ಸತ್ತ ಹೆಣ್ಮಕ್ಳಿಗೆ ಯಾರು ಕೀಳವಾಗಿ ನೋಡ್ಬಾರ್ದಂತ ಅದಕ್ಕಲ್ಲಿ ಇಬ್ಬರದು ನಿಮ್ದು ಜೋಡ್ ಮಾಡೀನಿ. ಶಂಕ್ರ, ನಮ್ದೇನೈತಿ ಇಲ್ಲಿ ಕೆಲಸ, ನಡಿ ಹೋಗೋಣ ಹೋರಿ ಒಳಗ.
ಪುಣ್ಯಾತ್ಮ ಅಪ್ಪ ನೀ.
ಗಂಡ ಸತ್ತವ್ರ ಬಗ್ಗೆ, ಹೆಣ್ ಸಿಗದವ್ರ ಬಗ್ಗೆ, ಇದನ್ನೊಂದು ಇದ್ರ ಬಗ್ಗೆ ನೀವು ವರ್ಸೆಸ್ ಮಾಡಿದ್ದಕ್ಕಾಗಿ ಆ ನಿಮ್ಗ ದೇವ್ರ ಒಳ್ಳೇದ್ ಮಾಡ್ಲಿ. ಮಗ ಒಳಗ್ ಬಾ, ಆಕಿನ್ ಕರ್ಕೊಂಡು.